Hello guys, welcome to my YouTube channel. ಇವತ್ತು ನೋಡ್ರಿ, ಸಂಡೇ ಮಟನ್ ತಂದೇವು ನಾವು. ಮಟನ್ ಸ್ಪೆಷಲ್ ಇವತ್ತು. ನಾನು ಮಟನ್ ಮಾಡ್ಬೇಕಂತ ಮಾಡೇನಿ ಮನ್ಯಾಗ. ಸೊ mutton masala ಬರ್ರಿ, ಎಲ್ಲ ಮಟನ್ ಮಸಾಲೆ ತೋರಿಸ್ತೀನಿ ಇವತ್ತು. ಬರ್ರಿ, ಹೆಂಗೆ ಮಾಡೋಣ ನೋಡೋಣ ಅಂತ.
ಒಂದು 5 ಉಳ್ಳಾಗಡ್ಡಿ ಹೆಚ್ಕೊಂಡೇನಿ ನೋಡಿರಿ, ಇದು ಉದ್ದಗೆ ಹೆಚ್ಕೊಂಡೇನಿ. ನೆಕ್ಸ್ಟ್ ಒಂದು 6 ಟಮಾಟೆ, ಸ್ವಲ್ಪ ನಿಮ್ಗೆ ಎಷ್ಟು ಬೇಕು ಖಾರ, ರುಚಿಗೆ ತಕ್ಕಷ್ಟು ಖಾರಕ್ಕೆ ಒಂದು ಸ್ವಲ್ಪ ಮೆಣಸಿನ್ಕಾಯಿ ಹುರ್ಕೋಬೇಕು, ಅಂದರೆ ಇದು ಮಿಕ್ಸಿಗೆ ಹಾಕಕ್ಕೆ. ಸೊ ನೋಡ್ರಿ, ನಾ ಹುರಿ ಅಂತೇನೆ ಈಗ. ಇದಕ್ಕೆ ಬೆಳ್ಳುಳ್ಳಿನ ಹಾಕೊಂಡೆ ನಾನು ಹುರ್ಕೊಳಕ್ಕೆ. ನೀವು ಇದಕ್ಕೆ ಶುಂಠಿನ ಹಾಕೋಬೋದು. ಇದ್ರೊಳಗೆ ನೀವು ಕರಿಬೇವು ಹಾಕೋ, ಆಮೇಲೆ ಮಿಕ್ಸಿ ಒಳಗೆ ರುಬ್ಬುವಾಗ ಸ್ವಲ್ಪ ಕೊತ್ತಂಬರಿನೂ ಪುದೀನ ಹಾಕ್ಕೊಂಡು ರುಬ್ಕೋರಿ. ನೋಡ್ರಿ, ಮೀಡಿಯಮ್ ಫ್ಲೇಮ್ ಒಳಗಿಟ್ಟು ನಾವು ಹುರಿ ಅಂತೇನೆ ಅವನ್ನೆಲ್ಲ. ಇವು ನೋಡ್ರಿ, ಎಲ್ಲ ಒಂದು ಬ್ರೌನಾಗ ಆಗ್ಬೇಕು. ಆಮೇಲೆ ಟಮಾಟೆ ಅಂದ್ರೆ ಸ್ವಲ್ಪ ಮ್ಯಾಗೆಲ್ಲ ಬ್ಲ್ಯಾಕ್ ಬ್ಲ್ಯಾಕ್ ಆಗ್ಬೇಕು. ಇವು ಹಣ್ಣಾಗಿದ್ದ ಟೈಪ್ ಆಕ್ಕವು, ಎಲ್ಲ ಮುದುಡಿ ಮುದುಡಿ ಆಕ್ಕವು, ಆ ಟೈಪ್ ಆಗ್ಬೇಕು. ಮೆಣಸಿನ್ಕಾಯಿ ಅಂತೂ ನಾರ್ಮಲಿ ಹುರಿದಾಗ ಹೆಂಗೆ ಆಕೈತಿ ಗೊತ್ತೈತಿ ನಿಮ್ಗೆ. ಸೊ ಹಂಗೆ ಆಗ್ಬೇಕು, ಅಲ್ಲಿ ಮಟ್ಟ ಹುರಿಬೇಕು. ನಮ್ಗೆ ಇದು ಉಳ್ಳಾಗಡ್ಡಿ ಎಲ್ಲ ಬ್ರೌನ್ ಆಗ್ಬೇಕು, ಗೋಲ್ಡಿಶ್ ಕಲರ್. ಸೊ ನಮ್ಮ ಅವ್ವ ನೋಡಿಲ್ಲ, ಕೊಬ್ಬರಿ ಎಲ್ಲ ಹೆರ್ಜ ಅಂತಾಳೆ ಮಿಕ್ಸಿಗೆ ಹಾಕಕ್ಕೆ. ಮಟನ್ ನೋಡ್ರಿ, ಫ್ರಿಜ್ಲಿಂದ ತೆಗ್ದೆ. ಮಟನ್ ಮಾತ್ರ ಅನ್ನ ಹೊತ್ತ ಐತ್ರಿ, ಫುಲ್ ಎಳೇದೈತಿ, ಮೀಡಿಯಮ್ ಎಳೇದೈತಿ, ಮಸ್ತ್ ಐತಿ. ಮನೆಗೆ ತಂದು ಕೊಟ್ಟು ಹೋಕ್ಕಾರ ನಮ್ಗೆ, ಹೋಮ್ ಡೆಲಿವರಿ ಮಾಡೋಕ್ಕಾರ ಪರಿಚಯ ಅದಾರ ಮಟನ್ದವ್ರು. ಸೊ ಮನೆಗೆ ತಂದು ಕೊಟ್ಟಾರ ನಮ್ಮ ಮಿಸಸ್. ನೋಡ್ರಿ ಇಲ್ಲಿ ಪ್ರಣ ಭವಾನಿ ಕೊಟ್ಲ. ನೀರು ಹಾಕೊಂಡಂತ ಮಟನ್ ತೊಳ್ಕೊಬೇಕಲ್ಲ, ಸೊ ಅದಕ್ಕೆ ನೀರು ಹಾಕೊಂಡು ಚಲೋ ನೀರು ತೊಳ್ಯಾಕ ನೀರು ಬಿಟ್ಕೊಳ್ಳಂತೆ ನೋಡ್ರಿ. ಸೊ ನೋಡ್ರಿ, ಮಟನ್ ಎಲ್ಲ ಹಾಕೊಂಡಾರಾಗ ಮಟನ್ ಪೂರ್ತಿ ಕ್ಲೀನಾಗಿ ತೊಳ್ಕೊಬೇಕು. ಯಾಕಂದ್ರೆ ಅಲ್ಲಿ ಕಟ್ಟಿಂಗ್ ಮಾಡಿರ್ತಾರೆ ಅವ್ರು, ಕೂದಲ ಅದೆಲ್ಲ ಇರ್ತಾವ ಅದು ಮಟನ್ ಇನ್ನುವ ಟಗರಿಂದ ಆತ ಹೋಚಿಂದ ಆತ ಎದ್ರದ್ದು ಇರಲಿ, ಮಟನಿಂದ ಸ್ವಲ್ಪ ಎಲ್ಲ ವೇಸ್ಟ್ ಇರ್ತಾವೆ, ಅವನ್ನೆಲ್ಲ ಕ್ಲೀನಾಗಿ ತೊಳ್ಕೊಬೇಕು.
2-3 ಸಲ ಎರಡು ಚಲೋ ನೀರೊಳಗೆ ಹಾಕಿ ತೊಳಿಬೇಕು. ಬಿಸಿನೀರು ಇದ್ದಂದ್ರೆ ಇನ್ನೂ ಆರಾಮ್ ಚಲೋ ಅದ, ಅಂದ್ರೆ ಎಲ್ಲ ಹೊಲಸು ಕಿತ್ಕೊಂಬರ್ತೈತಿ. ಸೊ ನಾ ಅಂತೂ ತಣ್ಣೀರೊಳಗೆ ತೊಳೆಯಂತೀನಿ, ನೀವು ಬಿಸಿನೀರು ಯೂಸ್ ಮಾಡಿ ತೊಳಿಬೋದು. ನೋಡಿರಿ, ಕ್ಲೀನಾಗಿ ತೊಳ್ಕೊಳಂತೆ ನಾನು. ಒಂದು 3 ಟೈಮ್ಸ್ ತೊಳೆದೆ ನಾನು ಇದನ್ನು. ನೋಡಿರಿ, ಮುಂದೆ ಗೊತ್ತಾಗತ್ತೆ.
ಸೊ ಇದೆಲ್ಲ ತೊಳ್ಕೊಂಡು ಈಗ ಕೊಬ್ಬರಿನೂ ತೊಳ್ಕೊಂಡೆ ನೋಡ್ರಿ. ಕೊಬ್ಬರಿ ತೊಳ್ಕೊಂಡು ಇದ್ರಾಗ ಹಂಚೊಳಗೆ ಹಾಕಿದೆ. ಈಗೆಲ್ಲ ಇವನ್ನ ಮಿಕ್ಸಿಗೆ ಹಾಕೊಳದ್ ಬರ್ರಿ. ಸೊ ನೋಡ್ರಿ, ಈಗ ಈ ಮಿಕ್ಸರ್ ಒಳಗೆಲ್ಲ ಹಾಕಿ ರುಬ್ಬಕ್ಕೆ ಮಿಕ್ಸರ್ ಒಳಗೆಲ್ಲ ಹಾಕಂತೀವಿ ಸ್ವಲ್ಪ ಸ್ವಲ್ಪ. ಪುದೀನ ಕೊತ್ತಂಬರಿನೂ ಆ್ಯಡ್ ಮಾಡ್ಕೊರಿ ನಿಮ್ಮ ಫ್ಲೇವರಿಗೆ, ಮಸ್ತ್ ಆಕೈತಿ.
ಸೊ ರುಬ್ಕೊಂಡಿದ್ದೆಲ್ಲ ಆತ. ನಾನು ನೋಡ್ರಿ ಕುಕ್ಕರ್ ಇಟ್ಟೇನೆ. ಸೊ ಮಟನ್ ಕುದ್ಸಾಕ ಕುಕ್ಕರ್ ಒಳಗೆ ಒಂದು 3 ಸೀಟಿ ಹೊಡ್ಸಿದ್ರೆ ಸಾಕು. ಮಟನ್ ಮ್ಯಾಗ ಡಿಪೆಂಡ್ ಅದ. ಒಂದೊಂದು 3 ಸೀಟಿಗೆ ಹೊಕ್ಕವ ಕುದಿತೈತಿ, ಒಂದೊಂದು 5 ಸೀಟಿ ಮಟನು ಕುದಿಯೋದಿಲ್ಲ. ಸೊ ಮಟನ್ ಹೆಂಗೈತಿ ಅದ್ರ ಮ್ಯಾಗ ನೀವು ಸೀಟಿ ಹೊಡಿಸ್ರಿ. ನಾ ಒಂದು 3 ಸೀಟಿ ಹೊಡ್ಸಿದೆ, ಸ್ವಲ್ಪ ಎಳೆದಿತ್ತಿದೆ, 3 ಸೀಟಿ ಹೊಡ್ಸಿದೆ, ಚಲೋ ಕುದಿತ್ತು ನೋಡ್ರಿ. ಇದೇನಿಲ್ಲ, ಮಟನ್ ಹಾಕೋರಿ, ಸ್ವಲ್ಪ ಮೀಡಿಯಮ್ ಫ್ಲೇಮ್ ಒಳಗೆ ಇಟ್ಕೋರಿ ಮೊದಲ. ಸ್ವಲ್ಪ ಅದೆಲ್ಲ ನೀರು ಬಿಡ್ತೈತಿ, ಅದ್ರ ಮ್ಯಾಗ ಸ್ವಲ್ಪ ಎಣ್ಣೆ ಹಾಕೋರಿ. ಆಮೇಲೆ ಸ್ವಲ್ಪ ನೀರು ಹಾಕೊಂಡು ಮುಚ್ಚಿಬಿಡ್ರಿ. ಆಮೇಲೆ ಅದು ಕುದಿತೈತಿ, ಇನ್ನು ಅದು ನೀರು ಬಿಡ್ತೈತಿ. ಮತ್ತು ಮಟನ್ ಚರ್ಬಿ ಇರ್ತೈತಲ್ಲ, ಅದ್ರದ್ದೆಲ್ಲ ಬಿಡ್ತೈತೆ. ಅದ ಬಿಟ್ಟಿಂದ ಅದ್ರದ್ದು ನೀರು ಜಾಸ್ತಿ ಆಕೈತಿ. ಆಮೇಲೆ ಅಲ್ಲಿ ನೀವು ಬೇಕಂದ್ರೆ ಸೂಪ್ ಬೇಕಂದ್ರೆ ಮಾಡ್ಕೋಬೇಕಂತಂದ್ರೆ ಸ್ವಲ್ಪ ಜಾಸ್ತಿ ನೀರು ಹಾಕ್ಕೊಂಡು ಉಪ್ಪು ಹಾಕ್ಕೊಂಡು ಸ್ವಲ್ಪ ಅರಶಿನ ಹಾಕ್ಕೊಂಡು ಸ್ವಲ್ಪ ಮೀಡಿಯಮ್ ಆಗಿ ಖಾರ ಹಾಕ್ಕೊಂಡು ಬಿಟ್ಟು ಬಿಡ್ಬೇಕು ಅದನ್ನು. ಅಲ್ಲಿ ನಿಮ್ಗೆ ಸೂಪು ರೆಡಿ ಆಕೈತಿ, ಇಲ್ಲಿ ಮಟನು ಕುದಿತೈತಿ ನೋಡ್ರಿ. ಇವಾಗ ನೋಡ್ರಿ, ನಾನು ಗ್ಯಾಸ್ ಹಚ್ಚಂತೇನೆ, ಹಚ್ಚಿದೆ. ಸೊ ನೋಡ್ರಿ, ನಿಮ್ಗೆ ಏನು ಗೊತ್ತಾಂತಿರ್ಬೋದು ನೋಡ್ರಿ, ಇಲ್ಲಿ ನಾ ಏನೂ ಹಾಕಿಲ್ಲ ಅದಕ್ಕಿನ್ನೂ. ನೋಡ್ರಿ, ಈಗ ಸ್ವಲ್ಪ ಕಡೆ ಕಡೆ ಹಾಕ್ಕೊಂಡು ಇದು ಮಾಡ್ಕೊತೇನೆ ಅದನ್ನು. ಕೆಳಗೇನು ಹಿಡ್ಕೋಬಾರ್ದಲ್ಲ, ಸೊ ಅದಕ್ಕೆ ಕಡೆ ಕಡೆ ಸ್ವಲ್ಪ ಅದನ್ನ ಇರಬೇಕು, ಕೆಳಗೆ ಹಿಡ್ಕೋಬಾರ್ದು. ಯಾಕಂದ್ರೆ ಮೊದಲು ಹಿಡ್ಕೊಂತಿರ್ತದೆ. ಅದಕ್ಕೆ ನೀವು ಅದು ಹಿಡ್ಕೋಬಾರ್ದಂತಂದ್ರೆ ಲೈಟಾಗಿ ಸ್ವಲ್ಪ ಎಣ್ಣೆ ಹಾಕೋಬೇಕು. ಒಳ್ಳೆಣ್ಣೆ ಹಾಕೊಂಡ್ರೆ ಅಂದ್ರೆ ನೋಡೋಣ ಹಾಕೋಣ ಅಂತೀನಿ. ಹಿಂಗೆ ಒಂದು ಸ್ಪೂನ್ ಒಳ್ಳೆಣ್ಣೆ ಹಾಕೊಂಡ್ರೆ ಅಂದ್ರೆ ಕೆಳಗೆ ಹಿಡ್ಕೊಳೋದಿಲ್ಲ, ಅದು ಚಲೋ ಕುದಿತೈತಿ.
ಸೊ ಈಗ ಸ್ವಲ್ಪ ಕುದಿಯಾಕ ಬಿಟ್ಟೆ ನಾನು. ಇನ್ನೂ ನೋಡ್ರಿ, ಲಾಕ್ ಮಾಡಿಲ್ಲ, ರಬ್ಬರ್ ಮ್ಯಾಗೆ ಐತಿ, ಕಾಣತಿರ್ಬೋದು ನಿಮ್ಗೆ. ಕುದಿಲ್ಲ ಅದು ಸ್ವಲ್ಪ. ಬರ್ರಿ, ನಮ್ಮವ್ವ ನೋಡ್ರಿ ಇಲ್ಲಿ ರುಬ್ಬ ಅಂತಾರೆ ಇದೆ ಎಲ್ಲ. ಇದ್ರೊಳಗೆ ನಾವು ಕೊಬ್ಬರಿ, ಮೆಣಸಿನ್ಕಾಯಿ, ಉಳ್ಳಾಗಡ್ಡಿ ಹುರಿದಿದ್ದ ಎಲ್ಲ ಹಾಕಿವಿ. ಪುದೀನ, ಕೊತ್ತಂಬರಿ ಎಲ್ಲ ಐತೆ ನೋಡ್ರಿ. ನೋಡ್ರಿ, ಇದು ಕುದ್ದೈತಿ, ಕುದಿಯಾತೈತಿ ಇದು. ನೆಕ್ಸ್ಟ್ ನಾ ಈಗ ಪೂರ್ತಿ ಮುಚ್ಬೇಕು ಅದನ್ನು. ಕ್ಯಾಪ್ ಪೂರ್ತಿ ಮುಚ್ಚಿ ನೀರು ಇನ್ನೂ ಸ್ವಲ್ಪ ಜಾಸ್ತಿ ಹಾಕ್ಕೊಂಡು ನಂಗೆ ಸೂಪಿಗೆ ಸ್ವಲ್ಪ ಬೇಕು. ನಮ್ಮ ಮನ್ಯಾಗ ಹುಡುಗರು ಅದಾರಲ್ಲ, ಅವ್ರಿಗೆ ಕುಡಿಸ್ಬೇಕು ನಾನು. ಈ ಸೂಪ್ ಎದಕ್ಕೆ ಯೂಸ್ ಆಕೈತೆ ಅಂದ್ರೆ ನಮ್ಗೆ ಎಲ್ಲ ಎಲುಬಿಗೆ ಗಟ್ಟಿ ಮಾಡತೈತಿ. ಕಾಲು ಸೂಪ್ ಕುಡಿಬೇಕು, ಟಗರಿಂದಾತ ಹೋತಿಂದಾತ ಇದ್ರೆಲ್ಲ ಕಾಲು ಸೂಪ್ ಕುಡಿದ್ರೆ ಹುಡುಗರ್ದ ಬೆನ್ಮೂಳೆ ಎಲ್ಲ ಕೀಲು ಅವೆಲ್ಲ ಗಟ್ಟಿ ಆಕ್ಕವು. ಮೂಳೆ ಪದ ಏನೇನು ಅದಾವಲ್ಲ ನಮ್ದು ಎಲ್ಲ ಗಟ್ಟಿ ಆಕ್ಕವು. ಸೂಪ್ ಕುಡಿಸ್ರಿ ಹುಡುಗರಿಗೆ ಎಲ್ಲರಿಗೂ, ಆರೋಗ್ಯಕ್ಕೆ ಒಳ್ಳೇದು. ನೋಡ್ರಿ, ನಂಗೆ ಸ್ವಲ್ಪ ನೀರು ಹಾಕ್ಕೊಂಡೆ ನಾನು, ನಮ್ಗೆ ಎಷ್ಟು ಬೇಕು ಅಷ್ಟು ನೀರು ಹಾಕ್ಕೊಂಡೆ. ಸ್ವಲ್ಪ ಕುದಿಯಾಕ ಬಿಡ್ಬೇಕು ಅದನ್ನ. ಇನ್ನೂ ಸ್ವಲ್ಪ ಉಪ್ಪು ಹಾಕ್ಕೊಂಡೆ ನೋಡ್ರಿ. ಮುಚ್ಚಿದೆ, ಒಂದು 3 ಸೀಟಿ ಹೊಡ್ಸೋಣಂತ. 3 ಸೀಟಿ ಹೊಡ್ಸಿ ಆಮೇಲೆ ತೆಗೆದು ತೋರಿಸ್ತೇನೆ ನಿಮ್ಗೆ. ನೋಡ್ರಿ, ಇದೆಲ್ಲ ಕೊಬ್ಬರಿದ ರೆಡಿ ಆಗೈತಿ. ಎಲ್ಲ ಮಿಕ್ಸಿಗೆ ಹಾಕಿಟ್ಟಾರ ನಮ್ಮಮ್ಮ. ಇದ್ರೊಳಗೆ ಕೊಬ್ಬರಿ, ಉಳ್ಳಾಗಡ್ಡಿ, ನಾವು ಹುರಿದಿದ್ದ ಮೆಣಸಿನ್ಕಾಯಿ, ಟಮಾಟಿ, ಪುದೀನ, ಕೊತ್ತಂಬರಿ ಎಲ್ಲ ಐತೆ ನೋಡ್ರಿ. ಸೊ ಸೀಟಿ ಹೊಡಿತ 3 ಕಾಣತಿರ್ಬೋದು ನಿಮಗೂ. ಸೊ ನೋಡೋಣ ಬರ್ರಿ, ಕುದೈತಿಲ್ಲ ನೋಡ್ರಿ. ನಿಮ್ಗೆ ನೋಡಿದ್ರೆ ಗೊತ್ತಾಗ್ತೈತಿ ಪೀಸ ಕುದ್ದೈತದ. ನಿಮಗೀಗ ಅದನ್ನ ಕಟ್ ಮಾಡಿ ತೋರಿಸ್ತಂತಳ್ರಿ. ನೋಡ್ರಿ, ಹಿಂಗೆ ಚಮಚಲ್ಲಿ ಚಿಗಿದ್ರೆ ಹೊಡಿಬೇಕದ ಪೀಸ, ಹಂಗಂದ್ರೆ ಕುದೈತೆ ಅಂತ ಅರ್ಥ. ನೋಡ್ರಿ, ಪೂರ್ತಿ ಕುದ್ದೈತಿ, ಫುಲ್ ಕುದ್ದೈತಿದೆ ಮಟನ್. ಸೊ ಇದನ್ನೀಗ ನಾವೇ ಮಸಾಲೆ ಕೊಡ್ಬೇಕು.
ನಮ್ಗೆ ಸೂಪ್ ಬೇಕಾದ್ರೆ ಸೂಪ್ ಹಾಕೋಬೋದು. ಸೂಪ್ ನಾವು ಮಟನ್ಗೆ
ನೋಡ್ರಿ, ಎಲ್ಲ ಮಸ್ತ್ ಕುದ್ದೈತಿ, ಅಣತಾಗೈತಿ
ಗ್ರೇವಿಗೆ ಮಸಾಲ.
ನೋಡ್ರಿ. ಬರ್ರಿ, ಮಸಾಲೆಗೆ ಏನು ಬೇಕಂತಂದು ರೆಡಿ ಮಾಡ್ಕೊಳೋಣ. ಒಲೆ ಹಚ್ಕೊಂಡೆ ನಾನು.
ಒಂದು ಬೋಗಾನಿ ತಗೋರಿ, ಚಲೋ ಸ್ವಲ್ಪ ದಪ್ಪ ಬಂದಿದ್ದು ತಗೋರಿ. ಹೊತ್ತಾಕೋ ತೆಳಗೆ ಹಿಡ್ಕೋಬಾರ್ದು ಅದು. ನಮ್ದೇನು ಗ್ಯಾಸಿನ ಫ್ಲೇಮ್ ಐತಲ್ಲ, ಸ್ವಲ್ಪ ಕಡಿಮೆನೇ ಇಟ್ಕೋರಿ. ನೀವು ಜಾಸ್ತಿ ಇಟ್ರೆ ಅಂತ ತಿಳ್ಕೊರಿ, ತೆಳಗೆ ಹಿಡ್ಕೊಂಡ್ಬಿಡ್ತೈತೆ ಅದು. ಆಮೇಲೆ ಹೊತ್ತಿದ ವಾಸನೆ ಎಲ್ಲ ಬರ್ತೈತಿ. ಸೊ ಮೀಡಿಯಮ್ ಫ್ಲೇಮ್ ಒಳಗೆ ಇಟ್ಕೋರಿ. ಆಮೇಲೆ ಬೇಕಂದ್ರೆ ನೀವು ಎಲ್ಲ ಇದು ಹಾಕಿಂದ, ಮಸಾಲೆ ಗಿಸಾಲೆ ಹಾಕಿಂದ, ಎಣ್ಣೆ ಗಿಣ್ಣೆ ಎಲ್ಲ ಬಿಟ್ಟಿಂದ ಸ್ವಲ್ಪ ನೀವು ಅವಾಗ ಜೋರು ಇಟ್ಕೊಂಡ್ರೆ ನಡೀತೈತಿ ನೋಡಿರಿ. ಮೊದಲು ಎಣ್ಣೆ ಹಾಕೋಣಂತ ಒಂದು 3 ಸ್ಪೂನ. ನೋಡಿರಿ, 3 ಸ್ಪೂನ್ ಎಣ್ಣೆ ಹಾಕೊಂಡೆ. ಇವು ಚಕ್ಕೆ, ಆಮೇಲೆ ಲವಂಗ, ಆಮೇಲೆ ಪಲಾವ್ ಎಲೆ ಹಾಕೋಬೇಕು. ಮೊದಲು ಕಚ್ಚಾ ಮಸಾಲೆ ಎಲ್ಲ ಹಾಕೋರಿ. ನಿಮ್ಮ ಕಡೆ ಏನು ಅವೈಲೇಬಲ್ ಐತೆ ಅಷ್ಟರೊಳಗೆ ಮಾಡಂತೆ ನಾನು. ನೀವು ಅದನ್ನ ಹಾಕೋಬೋದು, ಇಲ್ಲಾಂದ್ರೆ ಅದಕ್ಕಿಂತ ಜಾಸ್ತಿನೂ ಹಾಕೋಬೋದು ನೀವು. ಅದ್ರೊಳಗೆ ಒಣ ಶುಂಠಿ ಬರ್ತೈತಿ, ಆಮೇಲೆ ದೊಡ್ಡದು ಇಲಾಚಿ ಬರ್ತೈತಿ, ಅವೆಲ್ಲ ಹಾಕೋಬೋದು ನೀವು. ಜೀರಾ ಬರ್ತೈತಿ, ಜಾಜೀರಿಗೆ ಬರ್ತೈತಿ, ಅವೆಲ್ಲ ಏಲಕ್ಕಿ, ಲವಂಗ ಅವೆಲ್ಲ ಹಾಕೋಬೋದು. ಹಾಕೊಂಡು ಫ್ಲೇವರ್ ಜಾಸ್ತಿ ಚಲೋ ಬರ್ತೈತಿ. ಸೇಮ್ ಮುಸ್ಲಿಂ ಊಟ ಮಾಡ್ದಂಗೆ ಆಕೈತಿ. ಸೊ ಇದನ್ನ ನಾನು ನೋಡಿರಿ, ಸ್ವಲ್ಪ ಈಗ ಧನಿಯಾ ಹಾಕ್ಕೊಂಡೀನಿ. ಧನಿಯಾ ಪುದೀನ ಹಾಕೋರಿ ಅದ ಎಣ್ಣೆ ಒಳಗೆ. ಸ್ವಲ್ಪ ಮೀಡಿಯಮ್ ಫ್ಲೇವರ್ ಒಳಗೆ ಇರಲಿ, ಇಲ್ಲಾಂದ್ರೆ ಮಖಕ್ಕೆ ಸಿಡಿತೈತಿ ಎಣ್ಣೆ. ನೋಡಿರಿ, ಉಳ್ಳಾಗಡ್ಡಿ ಹಾಕೊಳತ್ತೀನಿ. ಒಂದು 3 ಹೆಚ್ಚಿದ ಉಳ್ಳಾಗಡ್ಡಿ ಉದ್ದಗೆ ಹಾಕೊಳಂತೀನಿ. ಒಂದು ಟಮಾಟಿ ನೋಡಿರಿ, ಎಲೆ ಹಾಕೊಳಂತೀನಿ. ಸೊ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ 2 ಸ್ಪೂನ್ ಹಾಕ್ಕೊಂಡೆ. ಸೊ ಇದು ಸ್ವಲ್ಪ ಫ್ರೈ ಆಗಿ ಆಯಿಲ್ ಬಿಡ್ಬೇಕು. ಅದು ನಮ್ಮದೆಲ್ಲ ವೆಜಿಟೇಬಲ್ ಏನೈತಲ್ಲ ಅದು ಆಯಿಲ್ ಬಿಡ್ಬೇಕು. ಮತ್ತು ತರಕಾರಿ ಎಲ್ಲ ಆಯಿಲ್ ಬಿಡ್ತಂದ್ರೆ ನೆಕ್ಸ್ಟ್ ನಾವು ಸ್ವಲ್ಪ ಉಪ್ಪು ಮಸಾಲೆ ಹಾಕ್ಕೊಂಡು ಮಟನ್ ಹಾಕೋಬೇಕು. ನೋಡಿರಿ, ಉಪ್ಪು ಹಾಕೊಳತ್ತೀನಿ ನಾನು ರುಚಿಗೆ ತಕ್ಕಷ್ಟು. ನಿಮ್ಗೆ ಎಷ್ಟು ಬೇಕು ಉಪ್ಪು ಅಷ್ಟು ಹಾಕೋರಿ. ನಾವು ಉಪ್ಪು ಕಮ್ಮಿ, ಖಾರ ಜಾಸ್ತಿ ನಮ್ಮ ಕಡೆ. ಇದು ನೋಡಿರಿ ಮಟನ್ ಮಸಾಲೆ.
ಮಸಾಲೆ ಸ್ವಲ್ಪ ಕಡಿಮೆನೇ ಇರ್ಬೇಕು ರೀ ಯಾವಾಗಲೂ ಊಟದಾಗ ಅಂದ್ರೆ, ಇಲ್ಲಾಂದ್ರೆ ತಿನ್ನೋಕ್ಕಾಗೋದಿಲ್ಲ. ನಮ್ಮ ಮಸಾಲೆ ಕಡಿಮೆ, ಖಾರ ಜಾಸ್ತಿ ನೋಡ್ರಿ ನಮ್ದು. ಹುಬ್ಳಿ ಸೈಡ್ ಅಂದ್ರೆ ಖಾರ, ನಾವು ಖಾರದ ಮಂದಿ, ನಾವು ಖಾರ ಬೇಕು ನಮಗೆ. ನೋಡ್ರಿ, ಇದು ಸ್ವಲ್ಪ ಫ್ರೈ ಆಗಲಿ. ಮೀಡಿಯಮ್ ಫ್ಲೇಮ್ ಒಳಗೆ ಇಟ್ಟೆ ನಾನು. ಎಲ್ಲ ಆಯಿಲ್ ಬಿಟ್ಕೊಲ್ಲದು. ಸೊ ಸ್ವಲ್ಪ ನೀರು ಹಾಕಂತ ನಾನು. ಸ್ವಲ್ಪ ಅದ ನೀರೊಳಗೆ ಅದು ಕುದಿಯತ್ತಲ್ಲ, ಅದ ನೀರು ಸೂಪ್ ತೊಗೊಂಡು ಹಾಕ್ಬೇಕು. ಒಂದು 2 ಸ್ಪೂನ್ ಹಾಕ್ಕೊಂಡೇನೆ. ಸ್ವಲ್ಪ ಜಲ್ದಿ ಬೇಗ ಕುದೀತೈತೆ ಅಂತಂದು. ನೋಡ್ರಿ, ಮಟನ್ ಹಾಕೊಳತ್ತೇನೆ ಈಗ. ಒಂದು ಅರ್ಧ ಕೆಜಿ ಹಾಕ್ಕೊಂಡೇನೆ ನಾನು. 1 ಕೆಜಿ ಮಟನ್ ತರಿಸಿದ್ವಿ, ಅರ್ಧ ಕೆಜಿ ಮಾಡ್ಕೊಂಡೇನೆ. ನೋಡ್ರಿ, ಪೀಸ್ ಎಲ್ಲ ಹೆಂಗದಾವ. ಮಟನ್ ಅಂತೂ ಮಸ್ತ್ ಐತ್ರಿ. ಬಾಯಾಗ ನೋಡಿದ್ರೆ ಬಾಯಾಗ ನೀರು ಬರ್ತೈತಿ. ನೋಡ್ರಿ, ಮಟನ್ ಯಾವ ಪರಿ ಪೀಸ್ಗಳು ಅಂತವ. ಸೊ ಗೊತ್ತಾಂತಿರ್ಬೋದು ನಿಮ್ಗೆ. ನೋಡ್ರಿ, ಅದ್ರ ಮ್ಯಾಗ ಸ್ವಲ್ಪ ಖಾರ ಹಾಕೊಳಂತೆ ನಾನು. ಮಟನ್ ಮ್ಯಾಗ 2 ಸ್ಪೂನ್ ಖಾರ ಹಾಕೊಂಡಿನಿ. ನಿಮ್ಮ ಖಾರ ಎಷ್ಟು ಬೇಕು ಅಷ್ಟು ಹಾಕೋರಿ, ನಮಗೆ ಸ್ವಲ್ಪ ಜಾಸ್ತಿನೇ ಬೇಕು, ಹಂಗಾಗಿ ನಾನು ಜಾಸ್ತಿ ಹಾಕೊಳಂತೇನೆ. ನೋಡ್ರಿ, ಒಂದು ಅರ್ಧ ನಿಂಬೆಹಣ್ಣು ಹಿಂಡೇನಿ. ನಿಂಬೆಹಣ್ಣು ಫ್ಲೇವರ್ ಹಾಕ್ಕೊಂಡ್ರೆ ಅಡುಗೆನೂ ಕೆಡೋದಿಲ್ಲ, ಜಾಸ್ತಿ ಜಲ್ದಿ ಕೆಡೋದಿಲ್ಲ, ಟೇಸ್ಟು ಬರ್ತೈತಿ ತಿನ್ನಕ್ಕೆ. ಆಮೇಲೆ ನಿಮ್ಗೆ ಉಪ್ಪು ಏನಾರು ಜಾಸ್ತಿ ಆಗಿತ್ತು ಅಂದ್ರೆ ಅದು ಕಂಟ್ರೋಲ್ ಮಾಡ್ತೈತಿ. ಸೊ ಅದ್ರ ಮ್ಯಾಗ ನಾನು ಸೂಪ್ ಹಾಕೊಳಂತೇನೆ ಒಂದು 2 ಸ್ಪೂನ. ನೋಡ್ರಿ, ಸೊ ಇದನ್ನೆಲ್ಲ ಮಿಕ್ಸ್ ಮಾಡ್ಕೋಬೇಕು ನಾವು ಕರೆಕ್ಟಾಗಿ. ಮಿಕ್ಸ್ ಮಾಡಂತೆ ನಾನು ಕರೆಕ್ಟ್ ಮ್ಯಾಗಿಂದೆಲ್ಲ ತೆಳಗೆ ಬರೋಕೆ, ತೆಳಗಿಂದೆಲ್ಲ ಮ್ಯಾಗ ಹೋಗ್ಬೇಕು. ಸೊ ಹಂಗೆ ಮಿಕ್ಸ್ ಮಾಡ್ಬೇಕು ಅದೆಲ್ಲ.
ಇದೆಲ್ಲ ಮಿಕ್ಸಿಂಗ್ ಆಗಿದ ಮ್ಯಾಗ ಸ್ವಲ್ಪ ಕುದಿಯಾಕ ಬಿಡೋಣ ಅಂತ ನಾವು ಇದನ್ನು. ಫ್ರೈ ಆಗಲಿ ಕರೆಕ್ಟ್ ಎಲ್ಲ ಮಸಾಲೆ ಎಲ್ಲ ಮಟನಿಗೆ ಅಂಟ್ಕೋಲದ. ಅದಕ್ಕೋಸ್ಕರ ನಾವು ಸ್ವಲ್ಪ ಇದನ್ನ ಬಿಡೋಣ ಒಂದು 5 ನಿಮಿಷ. ನೋಡ್ರಿ, ಬರೋಬ್ಬರ ಕುದಿಯಂತೈತಿದೆ ನೋಡ್ರಿ. ನೋಡಿದ್ರೆ ಬಾಯಾಗ ನೀರು ಬರ್ತೈತಿ. ಕಾಣತಿರ್ಬೋದು ನಿಮ್ಗೆ ಎಷ್ಟು ರೆಡ್ಡಿಶ್ ಆಗಿ ಬರತೈತಿ ನೋಡ್ರಿ, ಎಷ್ಟು ಕೆಂಪಗಾಗಿ ಬರತೈತಿ ಕಾಣತಿರ್ಬೋದು ನಿಮ್ಗೆ. ನೋಡ್ರಿ, ಇನ್ನೂ ತೋರಿಸ್ತೇನೆ ನಾನು ಡೀಪಾಗಿ. ನೋಡ್ರಿ, ಈಗ ಪೂರ್ತಿ ಕುದ್ದೈತಿದೆ. ಇನ್ನೂ ಕೊಬ್ಬರಿದು ಪೇಸ್ಟ್ ಹಾಕಿಲ್ಲ ನಾ ಇದಕ್ಕೆ. ಹಿಂಗೆ ಮಾಡಿದ್ರೆ ಭಾರಿ ಬೆಟ್ರ್, ಇದು ಮಸ್ತ್ ಆಕೈತಿ ತಿನ್ನಕ್ಕೆ. ಹಂಗೆ ತಿನ್ಬೋದು ಇದನ್ನು, ಎಷ್ಟು ಕೊಟ್ಟರೆ ತಿಂತೀರಿ ಇದನ್ನು. ಹಿಂಗೆ ಮಾಡಿ ಮಸ್ತ್ ಆಕೈತಿ ಇದು. ಹಿಂಗೆ ನಂಗೆ ಭಾಳ ಇಷ್ಟ, ಕೊಬ್ಬರಿ ಹಾಕಿದ್ರೆ ಇಷ್ಟ ಆಕೈತಿ, ಬಟ್ ಹಿಂಗೆ ತಿನ್ನೋದು ಭಾಳ ಇಷ್ಟ ನಂಗೆ.
ಹೆಂಗೆ ಬಂದೈತೆ, ಫಸ್ಟ್ ಕ್ಲಾಸ್ ಬಂದೈತೆ. ಕೆಂಪಗೆ ನೋಡ್ರಿ, ನಮ್ಮ ಸಾವ್ಜಿ ಸ್ಟೈಲ್ ಆಗೈತಿ ಇದು.
ನೋಡ್ರಿ, ಹಿಂಗೆ ಯಾರು ನಾವು ಕುಂತಿರ್ತಲ್ಲ ಬೈಟಕ್ಕೆ, ಅವಾಗ ಇಂಥದ್ದು ಮಾಡಿಕೊಟ್ರೆ ಮಸ್ತ್ ತಿನ್ಬೋದು ನೋಡ್ರಿ.
ಬರ್ರಿ, ಈಗ ಸ್ವಲ್ಪ ಇದಕ್ಕೆ ಪೇಸ್ಟ್ ಹಾಕೊಂಡು ನೋಡ್ರಿ. ಬೇಕಾ ನಿಂಗೆ?
ಮಾತಾಡ್ಕೊಂತ ಆರಾಮ್ ಹೋಕ್ಕೈತಿ ಅದು. ನೋಡ್ರಿ, ನಾ ಪಪ್ಪಾಯ ಹಾಕೋಣ ಅಂತೀನಿ ನಾನು. ಟೇಸ್ಟ್ ಮಾಡ್ತಾರೆ ನಮ್ಮ ಪಪ್ಪ ಈಗ.
ಆಗೈತೆ ನೋಡಿ ಇದು. ಮ್ಯಾಗ ಐತಿ, ಇನ್ನೂ ಕೊಬ್ಬರಿ ಹಾಕಿಲ್ಲ ಇದಕ್ಕೆ. ಪೇಸ್ಟ್ ಹಾಕೊಂಡು ನೋಡಿ. ಸೊ ನೋಡ್ರಿ ಹೆಂಗೆ ಬಂದೈತಿ ನೋಡ್ರಿ. ಮಟನ್ ಮಸಾಲ ರೆಡಿ ಆಯ್ತು. ಇದಕ್ಕೆ ಸ್ವಲ್ಪ ನೀವು ಉಳ್ಳಾಗಡ್ಡಿ ಗಿಳ್ಳಾಗಡ್ಡಿ ಹಾಕ್ಕೊಂಡು ಮಸ್ತ್ ತಿಂದ್ರಂದ್ರೆ ಇನ್ನೂ ಹೊತ್ತು. ಇದಕ್ಕೆ ಮ್ಯಾಗ ಸ್ವಲ್ಪ ಕೊತ್ತಂಬರಿ ಗಿತ್ತಂಬರಿ ಹಾಕ್ಕೊಂಡು ನೋಡ್ರಿ.
ನೋಡ್ರಿ ಹೆಂಗೆ ಬಂದೈತಿ ಮಟನ್ ಮಸಾಲೆ, ಸೂಪರಾಗಿ ಬಂದೈತಿ. ಬರ್ರಿ, ನಮ್ಮ ಅಪ್ಪಾರಿಗೆ ಟೇಸ್ಟ್ ಕೊಡೋಣ ಅಂತ. ಹೆಂಗೆ ಏನೇನು ಕಮೆಂಟ್ ಕೊಡ್ತಾರೆ ನೋಡೋಣ ಇದಕ್ಕೆ. ಬರ್ರಿ. Take this ಪಪ್ಪಾಜಿ. ಅಪ್ಪಾಜಿ ಅವರಿಗೆ ಕೊಟ್ಟಿದ್ದೇವೆ, ಈಗ ಅವರು ಟೇಸ್ಟ್ ಮಾಡಿ ಹೇಳ್ತಾರೆ. ಹೆಂಗಾಯ್ತಪ್ಪ? ಸೂಪರ್ ಆಗೈತಿ. ಖಾರ ಉಪ್ಪು ಎಲ್ಲ ಮಸ್ತ್ ಆಗೈತೇನೆ? ಎಲ್ಲ ನಮ್ದು ಸಾವಜಿ ಸ್ಟೈಲ್ ಆಗೈತಿಲ್ಲ?
ಇದಾದ್ಮ್ಯಾಗ ನೋಡ್ರಿ, ನಾವೀಗ ಕೊಬ್ಬರಿ ಹಾಕಂತೇವೆ. ಕೊಬ್ಬರಿ ಪೇಸ್ಟ್ ಆಗಲ್ ರುಬ್ಕೊಂಡಿದ್ವಲ್ಲ ನಾವು, ಆ ಪೇಸ್ಟ್ ಹಾಕೊಂಡಂತೀವಿ ನೋಡ್ರಿ ಅದಕ್ಕೆ. ಸೊ ಹಾಕ್ಕೊಂಡು ಕರೆಕ್ಟಾಗಿ ಮಿಕ್ಸ್ ಮಾಡ್ಕೋಬೇಕು ಇದನ್ನ. ನಮ್ದೇನು ಗ್ರೇವಿ ಇತ್ತಲ್ಲ, ಅದ್ರ ಜೋಡಿ ಕರೆಕ್ಟಾಗಿ ಮಿಕ್ಸ್ ಮಾಡ್ಕೊರಿ. ಕರೆಕ್ಟಾಗಿ ಮಿಕ್ಸ್ ಆಗಿ ಸ್ವಲ್ಪ ಹೊತ್ತನ ಬಿಡ್ಬೇಕು. ಬಿಟ್ಟಿಂದ ಟೇಸ್ಟ್ ಮಾಡೋದು ಮಾತ್ರ ಮರ್ಯಾಕೆ ಹೋಗ್ಬೇಡ್ರಿ. ಅದಕ್ಕಂದ್ರೆ ಕೊಬ್ಬರಿ ಹಾಕಿಂದ ನಾವು ಉಪ್ಪು ಸ್ವಲ್ಪ ಕಡಿಮೆ ಆಗಿರ್ತೈತಿ, ಖಾರನೂ ಸ್ವಲ್ಪ ಕಡಿಮೆ ಆಗಿರ್ತೈತಿ. ಅದ್ರ ಪ್ರಕಾರ ನೀವು ಉಪ್ಪು ಖಾರ ಮತ್ತು ಹಾಕ್ಕೋಬೇಕು ಇದನ್ನ ಅಡಿಷ್ನಲ್. ನೋಡ್ರಿ ಹೆಂಗೆ ಕಾಣತೈತಿ ನೋಡ್ರಿ. ಹಿಂಗೇನಾರ ನೀವು ಮನೆಯೊಳಗೆ ಮಾಡ್ಕೊಟ್ರಿ ಅಂದ್ರೆ ತಾಟ ನೆಕ್ಕಿ ನೆಕ್ಕಿ ಬಿಡ್ತಾರೆ ನೋಡ್ರಿ. ಸೊ ಇದನ್ನು ಸ್ವಲ್ಪ ಕುದಿಯಾಕ ಬಿಡೋಣ ಅಂತ ನಾವು. ಬರ್ರಿ. ನೋಡ್ರಿ, ಕುದ್ದೈತಿದೆ ಮಟನ್, ಮಸ್ತ್ ಕಾಣತೈತಿ ನೋಡ್ರಿ. ಹೆಂಗೆ ಕಾಣತೈತಿ ನೋಡ್ರಿ. ನೀವು ಕಮೆಂಟ್ ಮಾಡ್ರಿ ಮಟನ್ ಹೆಂಗೆ ಆಗೈತೆ ಅಂತಂದು. ನೀವು ಮನ್ಯಾಗಂತೂ ಟ್ರೈ ಮಾಡೇ ಬೇಕ್ರಿ. ನೋಡ್ರಿ ಯಾವ ಪರಿ ಬಂದೈತೆ. ಬರ್ರಿ, ನಾವು ಅಪ್ಪರಿಗೆ ಇನ್ನೂ ಸ್ವಲ್ಪ ಬೇಕಂತ ಹಾಕೊಡೋಣ. ನೋಡ್ರಿ, ನಿಮ್ಗೆ ಕಾಣಂತಿರ್ಬೋದು.
ಓಕೆ ಫ್ರೆಂಡ್ಸ್, ಇವತ್ತಿನ ವ್ಲಾಗ್ ಇಷ್ಟಿತ್ತು. ನಿಮಗೂ ಹೇಗಾಗ್ತಿದೆ ಮಟನ್ ಮಸಾಲ ಹೇಳಿ ಕಮೆಂಟ್ ಮಾಡಿ. ಇಷ್ಟವಾದ್ರೆ ಕಮೆಂಟ್, ಚಲೋ ಇಲ್ಲ ಅಂದ್ರೂ ಕಮೆಂಟ್ ಮಾಡಿ. ಹಾಗೆ ಬೆಲ್ ಐಕನನ್ನು ಬಿಡ್ರಿ. ಓಕೆ ಫ್ರೆಂಡ್ಸ್, ಮತ್ತೆ ಸಿಗೋಣ ಒಳ್ಳೆ ವ್ಲಾಗ್ ಜೊತೆ. ಬಾಯ್.